ಕಾಂಗ್ರೆಸ್ಸೇ ಬರಬೇಕು, ನಮ್ಮಣ್ಣ ಸಿದ್ದರಾಮಯ್ಯರೇ ಬರಬೇಕು. ಈ BJP ಕಿತ್ತು ಒಗಿಬೇಕು. 5 ಕೆಜಿ ಅಕ್ಕಿ ಕೊಡಕ್ಕೆ ಅವ್ನಿಗೆ ಏಕ್ತೆ ಐತೆ? ಮೋದಿಯಿಂದ ಏನು ನಮಗೇನು ಅನುಕೂಲ ಇಲ್ಲ.
ಲೋಕಸಭೆ ಎಲೆಕ್ಷನ್ ಇರೋದು.
ಸಿದ್ದರಾಮಯ್ಯ ಬರಬೇಕು.
ಹಾಂ, ಸರಿ, ಅವ್ರು ಕೇಳಿ.
ನಾಲ್ಕು ಯೋಜನೆಗಳು, ಬಸ್ಸು ಫ್ರೀ, 2000 ಫ್ರೀ, ಅಕ್ಕಿ ಕಾಸು ಕೊಡ್ತಾವ್ರೆ.
ಗೃಹಲಕ್ಷ್ಮಿ.
ಎಲ್ಲ ಕೊಡ್ತಾವ್ರೆ. ಆದರೆ ಇವತ್ತು ದಿನ ಕಾಂಗ್ರೆಸ್ಸೇ ಬರಬೇಕು, ನಮ್ಮಣ್ಣ ಸಿದ್ದರಾಮಯ್ಯರೇ ಬರಬೇಕು. ಈ BJP ಕಿತ್ತು ಒಗಿಬೇಕು. ಅಷ್ಟೇ, ಇನ್ನು ಸಾಕು.
ಯಾಕೆ ಸರ್ ಮೋದಿಗೆ ಮೂರನೇ ಚಾನ್ಸ್ ಕೊಡಬೇಕು ಅಂತಿದ್ದಾರೆ ಕೆಲವರು?
5 ಕೆಜಿ ಅಕ್ಕಿ ಕೊಡಕ್ಕೆ ಅವ್ನಿಗೆ ಏಕ್ತೆ ಐತಾ?
ಒಳ್ಳೇದು ಮಾಡಿದ್ದಾರೆ ಬಿಡಿ.
5 ಕೆಜಿ ಅಕ್ಕಿ ಕೊಡ್ತಾ ಇಲ್ಲ ಕೇಂದ್ರದಿಂದ ಪಾಪ. ಹಾಂ, ಸಿದ್ದರಾಮಯ್ಯವರು 5 ಕೆಜಿ ಅಕ್ಕಿ ಕೊಡ್ತಾರೆ, ಒಂದು ತಲೆಗೆ ಕಾಸು ಹಾಕ್ತಾರೆ 175 ರೂಪಾಯಿ. ಅವನೇನಾಗ್ತಾವನೆ ಪುಟ್ಕೋಸಿ ಕರ್ನಾಟಕಕ್ಕೆ? ಬರೀ ಅವನು ಬಳ್ಕೊಂಡ್ ತಿನ್ನೋದ.
ಯೂಸ್ ಆಗಿಲ್ವಾ ಸರ್ 10 ವರ್ಷದಿಂದ ಮೋದಿಯಿಂದ?
ಯಾರೋ ಮೋದಿಯಿಂದ ಏನು ನಮಗೇನು ಅನುಕೂಲ ಇಲ್ಲ. ಏನು ಅನುಕೂಲ ಮಾಡ್ಯವನೆ? ಬೇರೆ ಏನು ಇಂಥದ್ದು ಮಾಡ್ಯಾವ್ರೆ ಅಂತ ಹೇಳ್ಬೇಕು. ಏನು ಅವನಿಂದ ನಮಗೇನು ಉಪಯೋಗ ಇಲ್ಲ.
ಯಾವುದೇ ಬೆನಿಫಿಟ್ಟು ಇಲ್ಲ, ಯಾವುದೇ.
ಸಿದ್ದರಾಮಯ್ಯ ಬಂದಮೇಲೆ ಜನನ ನೆಮ್ಮದಿಯಾಗವ್ರೆ. ಬಸ್ಸು ಫ್ರೀ, ಅಕ್ಕಿ ಫ್ರೀ, ಅಕ್ಕಿ ಕಾಸು ಕೊಡ್ತಾವ್ರೆ, 2000 ದುಡ್ಡು ಹಾಕ್ತಾವ್ರೆ, ಕರೆಂಟು ಫ್ರೀ, ಇದು ಅಕ್ಕಿ 2000 ದುಡ್ಡು, ಅಕ್ಕಿ ಕಾಸು, ಅಕ್ಕಿನೂ ಫ್ರೀ, ಬಸ್ಸು ಫ್ರೀ. ಇನ್ನು ಇದಕ್ಕಿನ್ನ ಇನ್ನೇನು ಮಾಡ್ಯಾರು ಅವರು?
ಯಾವ ಫೆಸಿಲಿಟಿ ಬೇಕಿನ್ನ?
ಸಾಕು ನಮ್ಗೆ, ಅವ್ರು ಮಾಡಿರೋದೇ ಸಾಕಿನ್ನ.
ಮೋದಿ 10 ವರ್ಷ ಬೇಡ ಹಂಗಾದ್ರೆ?
ಇನ್ನು ಬೇಡೇ ಬೇಡ ಅವನು, ನಮ್ಮ ಇದಕ್ಕೆ ಬೇಡ.